ಅರಣ್ಯ ಇಲಾಖೆ, ಮೌಳಂಗಿ ಗ್ರಾಮ ಅರಣ್ಯ ಸಮಿತಿ, ಮದ್ದೂರು ಧ್ವನಿ Lions Club, Dandeli Lions Club, Mysuru Chamundi Lions Club ಹಾಗೂ ಉತ್ತರ ಕರ್ನಾಟಕ ಜಿಲ್ಲೆಯ ದಾಂಡೇಲಿ ಶೇಖರ ಆಸ್ಪತ್ರೆ ಆಶ್ರಯದಲ್ಲಿ ಮೌಳಂಗಿ ಗ್ರಾಮದಲ್ಲಿ ಬೃಹತ್ ಆರೋಗ್ಯ ತಪಾಸಣಾ ಶಿಬಿರ ನಡೆಯಿತು. ಶಿಬಿರಕ್ಕೆ ದಾಂಡೇಲಿ ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿ ಸಂತೋಷ್ ಚೌಹಾಣ್ ಅವರು ಚಾಲನೆ ನೀಡಿ ಮಾತನಾಡಿದರು. ಅರಣ್ಯವಾಸಿಗಳಿಗೆ ಆರೋಗ್ಯ ತಪಾಸಣೆ ಮುಖ್ಯವಾಗಿರುವುದನ್ನು ಮನಗಂಡು ಲಯನ್ಸ್ ಕ್ಲಬ್ ನಮ್ಮ ನಡೆ ನಾಡಿನಿಂದ ಕಾಡಿನೆಡೆಗೆ ಯೋಜನೆ ಮೂಲಕ ಗ್ರಾಮೀಣ ಜನರಿಗೆ ಆಧುನಿಕ ವೈದ್ಯಕೀಯ ಸೌಲಭ್ಯ ನೀಡುತ್ತಿರುವುದು ಶ್ಲಾಘನೀಯ ಎಂದರು. ಮಕ್ಕಳ ತಜ್ಞೆ ಮಧು ಕೆಎಂ, ಸ್ತ್ರೀರೋಗ ತಜ್ಞ ದೇವರಾಜು, ವಾಸನ್ ಐಕೇರ್ನ ವೈದ್ಯಾಧಿಕಾರಿಗಳಾದ ಮಂಜುನಾಥ್ ಮತ್ತು ಲೋಹಿತೇಶ್ವರ್ ಅವರು ವಿವಿಧ ವಿಭಾಗಗಳಲ್ಲಿ ರೋಗಿಗಳಿಗೆ ಆರೋಗ್ಯ ತಪಾಸಣಾ ಮಾಡಿದರು. ಜೋಯಿಡಾ ತಹಸೀಲ್ದಾರ್ ಮಂಜುನಾಥ್ ಮುನ್ನೋಳ ಹಾಗೂ ಮದ್ದೂರು ಧ್ವನಿ ಲಯನ್ಸ್ ಕ್ಲಬ್ ಅಧ್ಯಕ್ಷೆ ರಜನಿರಾಜ್, ಅರಣ್ಯ ಗ್ರಾಮ ಸಮಿತಿ ಅಧ್ಯಕ್ಷ ವಿನೋದ್ ಮೈನಗೋಳ, ದಾಂಡೇಲಿ ಗ್ರಾಮೀಣ ಠಾಣೆ ಪಿಎಸ್ಐ ಶಿವಾನಂದ್ ನವಲಗಿ ಇದ್ದರು. ಈ ವೇಳೆ ಡಾಕ್ಟರ್ ಪ್ರಶಾಂತ್ ಕುಮಾರ್, ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಅಳಿಯಾಳ ಶಿವಾನಂದ್, ಲಯನ್ಸ್ ಸದಸ್ಯರಾದ ಶಶಿಧರ್, ಮಂಜುನಾಥ್, ನಿರಂಜನ್, ದಾಂಡೇಲಿ ಲಯನ್ಸ್ ಕ್ಲಬ್ನ ಇಮಿಯಾಜ್ ಇದ್ದರು.
ಏನಿದೆ, ಈ ಮೌಳಂಗಿ ಗ್ರಾಮದ ಜನಗಳು ಆರೋಗ್ಯದ ಅರಿವನ್ನ ನಿಮ್ಮ ಮುಂದೆ ವೈದ್ಯರ ತಂಡದೊಂದಿಗೆ ನಾವು ಬಂದಿದ್ದೇವೆ. ಈ ವೈದ್ಯರ ತಂಡದಲ್ಲಿ ನೀವು ಏನಿದೆ ನಿಮ್ಮ ಆರೋಗ್ಯ ಕುರಿತು ನೀವು ಸಲಹೆಗಳನ್ನು ಪಡೆದು ಅವರಿಂದ ನೀವು ಆದಷ್ಟು ಔಷಧಿಗಳನ್ನು ಉಚಿತವಾಗಿ ಕೂಡ ತಂದಿದ್ದೀವಿ. ವಿಟಮಿನ್ ಅಂಶವಂತ ಮೆಡಿಸನನ್ನು ತಂದಿದ್ದೀವಿ. ಅದನ್ನು ತಾವು ಸದ್ಬಳಕೆ ಪಡ್ಕೊಳ್ಬೇಕಂತೇಳಿ ನಾನು ವಿನಂತಿ ಮಾಡಿಕೊಂಡು, ನನಗೆ ಈ ಗ್ರಾಮದಲ್ಲಿ, ಮೌಳಂಗಿಯನ್ನ ಗ್ರಾಮದಲ್ಲಿ ಇಂಥ ಅವಕಾಶವನ್ನು ಕೊಟ್ಟಿದ್ದಕ್ಕೆ ನಾನು ಚಿರಋಣಿಯಾಗಿರ್ತೀನಿ. ಜೊತೆಗೆ ನನ್ನ ಜೊತೆಗೆ ನನ್ನ ಸಹಪಾಠಿಗಳು ಯಾವಾಗಲೂ, ನಾನೊಬ್ಬಳೇ ಬರ್ಲಿಕ್ಕೆ ಆಗೋದಿಲ್ಲ. ಏನೇ ಇದ್ರೂ ನಮಗೆ ಸಪೋರ್ಟಿವ್ ಆಗಿ ಬೇಕು. ಬೇಕಾಗಿರುವಂಥ ಟೈಮಲ್ಲಿ ಹೆಂಗಸರ ಜೊತೆ ಗಂಡಸರು ಎರಡು ಕೈ ಸೇರಿದ್ರೆ ಚಪ್ಪಾಳೆ. ಹಾಗಾಗಿ ನನ್ನ ಬೆನ್ನೆಲುಬಾಗಿ ನನ್ನ ಲಯನ್ ಬಂಧು ಮಿತ್ರರಿದ್ದಾರೆ. ಮೈಸೂರಿಂದ ನಮ್ಮ ಪ್ರೇಮ್ ಕುಮಾರ್ ಇರ್ಬೋದು, ಶಿವಾಜಿಯರ್ ಇರ್ಬೋದು, ಅದರಲ್ಲೂ ವಿಶೇಷವಾಗಿ ನಮ್ಮ ಕ್ಲಬ್ಬಿನಲ್ಲಿ ಮುಖ್ಯೋಪಾಧ್ಯಾಯರಾಗಿ ನಿವೃತ್ತಿ ಆಗಿರುವಂಥ ಆ, ನಮ್ಮ ಮಂಜು ಸರ್ ಅವರಿದ್ದಾರೆ. ಅವರು ಕೂಡ ವಿಶೇಷವಾಗಿ ಈ- ಈ ಸಾರಿ ನನ್ನ ಜೊತೆ ಅವರು ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ, ಲಯನ್ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ.
ಡೈರೆಕ್ಟರ್ ಮಂಜು.
ಮತ್ತೆ ನಮ್ಮ ಲಯನ್ ನಿರಂಜನ್ ಅವರು ಕೂಡ K S R T C department ಅಲ್ಲಿ ಇದ್ದಾರೆ. ಮತ್ತೆ ಶಶಿಧರ್, ಇವರೆಲ್ಲರೂ ಆ, ಸರ್ಕಾರಿ ಉದ್ಯೋಗದಲ್ಲಿ ಇದ್ರೂ ನಮ್ದು ಒಂದು ಸೇವೆ ಇರಲಿ ಅಂತ ಅವರೆಲ್ಲ ರಜೆ ಹಾಕಿ ಬಂದಿದ್ದಾರೆ. ನನ್ನ ಒಟ್ಟಿಗೆ ಮೂರು ದಿವಸದಿಂದ ರಜೆ ಹಾಕಿ ಬಂದಿದ್ದಾರೆ. ಅದು ನನಗೆ ಖುಷಿಯ ಸಂಗತಿ. ಇವರೆಲ್ಲ ನಮ್ಮ ಲಯನ್ ಬಂಧು ಮಿತ್ರರು ನನಗೆ ಏನು ಸಪೋರ್ಟಿವ್ ಆಗಿ ಕೊಡ್ತಾ ಇದ್ದಾರೆ, ಅದೇ ಈ ನಿಮ್ಮ ದಾಂಡೇಲಿಗೆ ಬರಲಿಕ್ಕೆ ಕಾರಣವಾಗಿದೆ. ಅವರಿಗೆ ವಿಶೇಷವಾಗಿ ನಾನು ಕೃತಜ್ಞತೆ.
Thank you.
ಈ ದಾಳ್ ದಾಂಡೇಲಿ ಮೌಳಂಗಿ ಅನ್ನೋ ಗ್ರಾಮದಲ್ಲಿ ಮಹಿಳೆಯರಿಗೆ ಯಾವುದೇ ದೌರ್ಜನ್ಯ ಘಟನೆ ಇರ್ಬೋದು, ಅದನ್ನ ನನ್ನ ನನ್ನ ನಂಬರ್ನ ಸರ್ ಹತ್ರ ಇದೆ, ಮತ್ತೆ ನಮ್ಮ ವಿನಯ್ ಸರ್ ಹತ್ರ ಇದೆ, ನೀವು ತಗೊಳ್ಬೋದು. ನಿಮಗೆ ದೌರ್ಜನ್ಯ ಕಂಡು ಬಂದಲ್ಲಿ ಅಥವಾ ನಿಮ್ಮ ಮಕ್ಕಳು, ನಿಮ್ಮ ಸೊಸೆಯಂದಿರು ನಿಮಗೆ ಹೊಡೆದು ಹಲ್ಲೆ ಮಾಡಿದ್ರೆ, ಅಥವಾ ನಿಮ್ಮ ಹೆಣ್ಮಕ್ಳಿಗೆ ನಿಮ್ಮ ಹಳಿಯ ಮಗ ಸೊಸೆ, ನೀವೇನು ವೃದ್ಧರಿದ್ದೀರಿ, ನಿಮಗೆ ತೊಂದರೆ ಯಾರೇ ಕೊಟ್ಟರು ಮಹಿಳಾ ದೌರ್ಜನ್ಯ ಇದರಲ್ಲಿ ನಾನು ಬಂದು ನಿಂತು ನಿಮಗೆ ಕಾನೂನಿನ ನ್ಯಾಯವನ್ನ ಕೊಟ್ಟೆ ಹೋಗ್ತೀನಿ. ದಯಮಾಡಿ ನನ್ನ ನಂಬರು ವಿನಯ್ ಸರ್ ಹತ್ರ ಇದೆ, ತಗೊಳ್ಬೋದು. ನಾವು ಯಾವುದು ಶುಲ್ಕವನ್ನ ತಗೊಳ್ಳೋದಿಲ್ಲ, ಉಚಿತವಾಗೇ ನಾವು ಮಾಡೋದು. ಹಾಗಾಗಿ ನೀವು ಎಷ್ಟೇ ಕಿಲೋಮೀಟರ್ ದೂರದಿಂದ ನಮಗೆ ಕರೆ ಮಾಡಿದ್ರು ನಾವು ಸ್ಪಂದಿಸ್ತೀವಿ, ನಿಮ್ಮೊಟ್ಟಿಗೆ ನಾವಿರ್ತೀವಿ. ಯಾವುದೇ ಪ್ರಕರಣ ಇರ್ಬೋದು, ಅದು ನಮ್ಮ ಗಮನಕ್ಕೆ ತರ್ಬೋದು. ನಾವು ನ್ಯಾಯಾಧೀಶರ ಬಳಿ ನಿಮ್ಮನ್ನ ಕರ್ಕೊಂಡೋಗಿ ಅಥವಾ ಆ ವರಿಷ್ಠಾಧಿಕಾರಿ, ಆ ವ್ಯಾಪ್ತಿಯ ವರಿಷ್ಠಾಧಿಕಾರಿ ಕಮಿಷನರ್ಗೆ ಸುದ್ದಿಯನ್ನು ಮುಟ್ಟಿಸಿ ನಾವು ಇಮಿಡಿಯೇಟ್ ಹತ್ತು ದಿವಸದಲ್ಲಿ ಆಗೋದನ್ನ ಒಂದು ದಿವಸದಲ್ಲೇ ಮಾಡ್ತೀವಿ. ಎಲ್ಲ ಕಾನೂನಾತ್ಮಕವಾಗೇ ಇರ್ತದೆ ನಮ್ಮ ಹೋರಾಟಗಳು. ಅದಕ್ಕಾಗಿ ವಿನಯ್ ಸರ್ ಹತ್ರ ನನ್ನ ನಂಬರ್ ಇದೆ, ನಿಮ್ಗೆ ಯಾವುದೇ ದೌರ್ಜನ್ಯ ಕೃತ್ಯ ಕಂಡು ಬಂದಲ್ಲಿ ನನಗೆ ಕರೆ ಮಾಡ್ಬೋದು, ನಿಮ್ಮೊಟ್ಟಿಗೆ ನಾನಿದ್ದೇನೆ. ನಮ್ಮ ನಡೆ ಕಾಡಿನಿಂದ ನಾಡಿಗೆ ಈ ದಿನ ಇಲ್ಲಿ ನೀವು ಸೇರಿರುವಂತ ನಮ್ಮ ದಾಂಡೇಲಿಯ ಮೌಲಂಗಿಯ ಗ್ರಾಮದವರಿಗೆ ವಿಶೇಷವಾಗಿ ಧನ್ಯವಾದ ಅರ್ಪಿಸ್ತೇನೆ. ನಮಸ್ಕಾರ.